Hi friends, welcome back to Shrutiloka. ನಾನಿವತ್ತು ಕೊಪ್ಪಳ ಜಾತ್ರೆಯ ವಿಶೇಷವಾದ ಜಾತ್ರೆಯ ಬಗ್ಗೆ ನಾನಿಲ್ಲಿ ಮಾತನಾಡೋಕ್ಕೆ ಬಂದಿದ್ದೀನಿ. ತುಂಬಾ ದೊಡ್ಡ ಜಾತ್ರೆ ಅಂತಲೇ ಕರಿಬೋದು. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೆಯುವ ಅತಿ ದೊಡ್ಡ ಜಾತ್ರೆ ಅಂದ್ರೇ ಕೊಪ್ಪಳ ಜಾತ್ರೆ ಅಂದ್ರೇ ತಪ್ಪಾಗೋದಿಲ್ಲ. ಲಕ್ಷಾಂತರ ಜನರಿಗೆ ಹೊಟ್ಟೆಪಾಡಿಗೆ ಇದು ತುಂಬಾ ಸಹಾಯ ಮಾಡುತ್ತೆ ಈ ಜಾತ್ರೆ. ಬಾಯಲ್ಲಿ ಹೇಳಕ್ಕೆ ಬರಲ್ಲ, ಕಣ್ಣಲ್ಲಿ ನೋಡಿದರೆ ಅಷ್ಟು ಗೊತ್ತಾಗುತ್ತೆ. ಅಂದರೆ ಕಣ್ಣಲ್ಲೇ ನೋಡೋಕ್ಕೆ ಬರುತ್ತೆ, ಬಾಯಲ್ಲಿ ಹೇಳಕ್ಕೆ ಬರೋದಿಲ್ಲ ಅಂತಾರಲ್ಲ, ಆ ರೀತಿಯಾಗಿ ಎಷ್ಟು ವರ್ಣನೆ ಮಾಡಿದ್ರೂ ಸಾಲದು ಈ ಜಾತ್ರೆ. ಏನಂತೀರ ಅಂದರೆ, ಒಂದು ಸಣ್ಣ ಪಿನ್ನು ಮಾರೋದ್ರಿಂದ ಹಿಡಿದು ದೊಡ್ಡ ರೀತಿಯಾದ ಎಲ್ಲ ಮಾರುಕಟ್ಟೆ ಈ ಜಾತ್ರೆಗಳಲ್ಲಿ ಬಂದಿರುತ್ತೆ. ಎಲ್ಲ ತರಹದ ಪೂಜೆ, ಡೊಳ್ಳು ಕುಣಿತ, ಭಾಷಣ, ವೇದಿಕೆ, ಲೈಟಿಂಗ್ಸು, ಮತ್ತು ಪಟಾಕಿ ಹೊಡೆಯೋದಾಗಿರ್ಬೋದು, ಎಲ್ಲ ರೀತಿಯಿಂದ ಮೋಜು ಮಸ್ತಿ, ಎಲ್ಲ ರೀತಿಯಾದ ಎಂಟರ್ಟೈನ್ಮೆಂಟ್ ಈ ಜಾತ್ರೆಯಲ್ಲಿ ಸಿಗುತ್ತೆ. ಆಲ್ ಇನ್ ಒನ್ ಅಂತ ಕರೆದರೂ ತಪ್ಪಾಗೋದಿಲ್ಲ. ಅಕ್ಷರ ದಾಸೋಹ, ಅಕ್ಷರ ಜೋಳಿಗೆ ಅಂತಲೇ ಪ್ರಸಿದ್ಧಿಯಾಗಿರುವ ಈ ಗವಿಸಿದ್ದೇಶ್ವರ ಮಠಕ್ಕೆ ಎಷ್ಟು ಎಲ್ಲರೂ ಚಿರಋಣಿಯಾಗಿ ಇದ್ದಾರೆ ಮಕ್ಕಳು ಹಾಗೂ ಕೊಪ್ಪಳ ನಾಡಿನ ಜನತೆಗಳು ಹಾಗೂ ಉತ್ತರ ಕರ್ನಾಟಕದಲ್ಲಿ ಎಲ್ಲೆಡೆ ಪ್ರಸಿದ್ಧಿಯಾಗಿರುವ ನಮ್ಮ ಗವಿಸಿದ್ದೇಶ್ವರ ಅಜ್ಜರಿಗೆ ನನ್ನ ಹೃದಯಪೂರ್ವಕ ನಮನಗಳು. ಈ ಜಾತ್ರೆ ಯಶಸ್ವಿ ಆಗಬೇಕಂದ್ರೆ ಮೇನಾಗಿ ಗವಿಸಿದ್ದೇಶ್ವರವರ ಆಶೀರ್ವಾದ ಬೇಕೇ ಬೇಕು ಹಾಗೂ ಜನಗಳ ಸಹಕಾರ ಬೇಕು. ತುಂಬಾ ಅದ್ಧೂರಿಯಾಗಿ ನಡೆಯುವ ಈ ಕೊಪ್ಪಳದ, ಉತ್ತರ ಕರ್ನಾಟಕದ ಹಾಗೂ ದಕ್ಷಿಣ ಕರ್ನಾಟಕದ ಕುಂಭಮೇಳ ಅಂತಲೇ ಕರೀತಾರೆ. ಅತಿ ದೊಡ್ಡ ಜಾತ್ರೆ ಅಂದ್ರೇ ಇದೆ. ನೋಡಿ, ಎಷ್ಟು ನೋಡಿದ್ರೂ ಜನಸಾಗರ, ಎಲ್ಲಿ ನೋಡಿದರೂ ಜನಸಾಗರ, ಹೇಳೋಕ್ಕೆ ಬರೋದಿಲ್ಲ. ಎಷ್ಟು ನಮ್ಮದು ಕಣ್ಣು ದೂರ ಹೋಗುತ್ತೋ ಅಷ್ಟು ದೂರದವರೆಗೂ ಜನರಿಲ್ಲಿ ಸೇರಿರ್ತಾರೆ. ಯಾವುದೇ ರೀತಿ ತೊಂದರೆ ಆಗ್ದಿರ ವರ್ಷ ವರ್ಷವಾಗಿ, ವರ್ಷಕ್ಕಿಂತ ವರ್ಷಕ್ಕೆ ತುಂಬ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಜಾತ್ರೆ ಆಗೋದು ಅಂದರೆ ಅದೇ ನಮ್ಮ ಕೊಪ್ಪಳ ಜಾತ್ರೆ. ನೋಡಿ, ನಾವು ಸಾಮಾನ್ಯವಾಗಿ ಎಲ್ಲ ಕಡೆ ಅನ್ನದಾಸೋಹ ಕೇಳಿರ್ಬೋದು. ಇಲ್ಲಿ ವಿಶೇಷವಾಗಿ ಅಕ್ಷರ ದಾಸೋಹವನ್ನು ಗವಿಸಿದ್ದೇಶ್ವರವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೋ ಲಕ್ಷಾಂತರ ಮಕ್ಕಳಿಗೆ ಉಚಿತವಾಗಿ ಅಕ್ಷರ ದಾಸೋಹವನ್ನು ನೀಡಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಉಚಿತವಾಗಿ ಬಟ್ಟೆ ಹಾಗೂ ವಸತಿ, ಊಟ, ಮಕ್ಕಳಿಗೆ ಬೇಕಾದಂತಹ ಎಲ್ಲ ಪರಿಕರಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ತುಂಬಾ ಇಲ್ಲಿ ಮಕ್ಕಳು ಕೂಡ ಅಷ್ಟೇ ಸಹಕಾರವಾಗಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಇದು ಮೇನಾಗಿ 11ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ತೆಪ್ಪೋತ್ಸವ ಹಾಗೂ ಎಲ್ಲ ಭಜನೆ ಕಾರ್ಯಕ್ರಮಗಳು, ಪಲ್ಲಕ್ಕಿ ಉತ್ಸವ ಹಾಗೂ 14ನೇ ತಾರೀಕಿಗೆ ಲಘು ರಥ ಅಂತ ಎಳಿತಾರೆ. 15ನೇ ತಾರೀಕಿಗೆ ಬಂದುಬಿಟ್ಟು ಮೇನಾಗಿ ದೊಡ್ಡ ರಥೋತ್ಸವವನ್ನು ಎಳೆದ್ಬಿಟ್ಟು ಇಲ್ಲಿ ಬಳಗನೂರವರ ಸ್ವಾಮೀಜಿಗಳಿಂದ ಉದ್ದಂಡ ನಮಸ್ಕಾರವನ್ನು ಕೂಡ ಹಾಕ್ತಾರೆ. ಹಾಗೂ ಜಾತ್ರೆ ಮುಗಿದು ಮರುದಿವಸ ಅಂದರೆ 16ನೇ ತಾರೀಕಿಗೆ ಮದ್ದಂತ ಹೇಳಿ ಮಾಡ್ತಾರೆ. ಅಂದರೆ ಪಟಾಕಿನ ಜಾಸ್ತಿ ಪಟಾಕಿನ ವಿನ್ಯಾಸವಾಗಿ ಹೊಡೆದು ಮಜಾ ಇಲ್ಲಿ ಮನರಂಜನೆಯನ್ನು ಕೂಡ ಕೊಡ್ತಾರೆ. ನೋಡಿ, ಯಾವುದೇ ಸೊಕ್ಕಿಲ್ಲದೆ ಯಾವುದೇ ಗರ್ವವಿಲ್ಲದೆ ಎಷ್ಟು ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಇವರು ಮಾಡ್ತಿರುವ ಕೆಲಸವನ್ನು ನೋಡಿದರೆ ತುಂಬ ಹೆಮ್ಮೆ ಆಗುತ್ತೆ. ಮೇನಾಗಿ ಇಲ್ಲಿ ಅಮಿತಾಬ್ ಬಚ್ಚನ್ ಅವರು ಕೂಡ ಈ ಜಾತ್ರೆಗೆ ಆಗಮಿಸೋದು ತುಂಬಾ ಗೌರವದ ವಿಷಯ. ರೊಟ್ಟಿ ಹಾಗೂ ರಾಶಿಗಟ್ಟಲೆ ರೊಟ್ಟಿ, ರಾಶಿಗಟ್ಟಲೆ ಮಾದ್ಲಿ, ರಾಶಿಗಟ್ಟಲೆ ಅನ್ನನ ನಾವು ನೋಡಬೇಕು ಅಂತ ಇದ್ದರೆ ನೀವು ಒಂದ್ಸಲ ಕೊಪ್ಪಳ ಜಾತ್ರೆಗೆ ಬನ್ನಿ. ವಿಶೇಷವಾಗಿ ಇಲ್ಲಿ ಮಿರ್ಚಿ ದಾಸೋಹವನ್ನು ಮಾಡ್ತಾರೆ. ಯಾವ ದಾಸೋಹದಲ್ಲಿ ಮಿರ್ಚಿ ಇದೆ ನೀವೇ ಹೇಳಿ. ಲಕ್ಷಾನುಗಟ್ಟಲೆ ಮಿರ್ಚಿಯನ್ನು ಲಕ್ಷಾನುಗಟ್ಟಲೆ ಜನರಿಗೆ ಯಾವುದೇ ರೀತಿ ಕಡಿಮೆ ಆಗದಲೇ ಮಾಡೋದು ಅಂದರೆ ಅದು ಒಂದೇ ಒಂದು ಕಡೆ ಕೊಪ್ಪಳದಲ್ಲಿ. ನೋಡಿ, ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಸಾಂಬಾರು ಮಾಡಿದ್ದಾರೆ. ಎಷ್ಟು ಲಕ್ಷಾನುಗಟ್ಟಲೆ ಜನರು ಊಟ ಮಾಡಿ ಊಟ ಮಾಡಿ ದಿನಾಲೂ ಹೋಗ್ತಾರೆ. ಕಂಟಿನ್ಯೂಯಸ್ ಆಗಿ 5 ದಿನ ಲಕ್ಷಾನುಗಟ್ಟಲೆ ಊಟ ಮಾಡ್ತಾರೆ ಅಂದರೆ ಎಷ್ಟು ರೇಂಜಾಗಿ ಇಲ್ಲಿ ದಾಸೋಹವನ್ನು ಮಾಡಲಿಕ್ಕಿಲ್ಲ. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಪಾತ್ರೆ, ಒಲೆಗಳು, ಹತ್ತಿದ ಒಲೆ ಒಂದು ದಿನವೂ ಆರೋದಿಲ್ಲ ಅಂದರೆ ಅದನ್ನು ಕೂಡ ಕೊಪ್ಪಳದಲ್ಲಿ ಅಂತಲೇ ಹೇಳ್ಬೋದು. ತುಂಬಾ ಹೆಮ್ಮೆಯ ವಿಷಯವಾಗಿರೋದಂದರೆ ಅಮಿತಾಬ್ ಬಚ್ಚನ್ ಅವರು ಬರ್ತಿದ್ದಾರೆ ಅಂತ ಸುದ್ದಿ ಕೇಳಿ ಬಹಳ ಖುಷಿ ಆಯಿತು. ದೊಡ್ಡ ದೊಡ್ಡ ಸ್ಟಾರ್ಸ್ ಕೂಡ ಈ ಜಾತ್ರೆಗೆ ಬಂದೋಗಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಗವಿಸಿದ್ದೇಶ್ವರವರು ಅಂದರೆ ತಪ್ಪಾಗಲಿಕ್ಕಿಲ್ಲ. ತುಂಬಾ ಹೆಮ್ಮೆಯ ವಿಷಯವಾಗಿದೆ ಇದೇ. ನೀವು ಅಜ್ಜನ ಜಾತ್ರೆಗೆ ಬನ್ನಿ, ನಿಮ್ಮವರನ್ನು ಕರೆತನ್ನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂದರೆ ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.